Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮನೆಯಲ್ಲೇ ಈಸಿಯಾಗಿ ಮರಳು ಮರಳಾದ ತುಪ್ಪನ ಯಾವ ರೀತಿ ಮಾಡೋದು ಅಂತ ನಾನಿಲ್ಲಿ ಕ್ವಿಕ್ಕಾಗಿ ತೋರಿಸ್ಕೊಂಡು ಬರ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ನಾನಿಲ್ಲಿ ಒಂದು ಅರ್ಧ ಕೆ ಜಿ ಬೆಣ್ಣೆ ತಗೊಂಡಿದ್ದೀನಿ. ಇದು ಊರಿಂದ ತರಿಸಿರುವಂತಹ ಬೆಣ್ಣೆ. ಸೊ ನೀವು ಬೇಕು ಅಂದರೆ ನಂದಿನಿ ಬಟರ್ ಅಂತ ಬರುತ್ತಲ್ವ, ಸೊ ಅದರಲ್ಲೂ ಮಾಡ್ಕೋಬೋದು. ವಿತೌಟ್ ಸಾಲ್ಟ್ ಅಂತ ಬರುತ್ತೆ, ಸೊ ಅದರಲ್ಲೂ ಮಾಡ್ಕೋಬೋದು. ನಾನು ಈ ರೀತಿ ಊರಿಂದ ತರಿಸಿರೋದು. ಸೊ ಈ ರೀತಿ ಮಜ್ಜಿಗೆಯಲ್ಲಿ ಹಾಕ್ಕೊಂಡು ತಗೊಬಂದಿರುವಂತಹ ಬೆಣ್ಣೆನ. ಈ ಬೆಣ್ಣೆನ ಕಾಯಿಸ್ಲಿಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ಇವಾಗ ತೋರಿಸ್ಕೊಂಡು ಬರ್ತೀನಿ. ಸೊ ಮೊದಲನೇದಾಗಿ ನಾಟಿ ಆಕಳು ಬೆಣ್ಣೆ ತಗೊಂಡಿದ್ದೀನಿ ಅರ್ಧ ಕೆ ಜಿ. ನಂತರ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನ ತಗೊಂಡಿದ್ದೀನಿ. ಹಾಗೆ ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಎರಡು ಲವಂಗ, ಎರಡು ಏಲಕ್ಕಿ ತಗೊಂಡಿದ್ದೀನಿ. ಹಾಗೆ ಒಂದು ಮೆಣಸಿನ್ಕಾಯಿ, ಹಾಗೆ ಒಂದು ಕಲ್ಲುಪ್ಪು ತಗೊಂಡಿದ್ದೀನಿ. ಹಾಗೆಯೇ ಎರಡು ವೀಳ್ಯದೆಲೆ ತಗೊಂಡಿದ್ದೀನಿ. ಇನ್ನು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ನುಗ್ಗೆ ಸೊಪ್ಪು. ಇದನ್ನು ತುಪ್ಪಕ್ಕೆ ಕಂಪಲ್ಸರಿಯಾಗಿ ಹಾಕ್ತಾರೆ. ಇದು ಹಾಕಿದ್ರೆ ಅದ್ರ ಫ್ಲೇವರೇ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಇದಿಷ್ಟು ಪದಾರ್ಥ ಇದ್ದರೆ ಇವಾಗ ಬೆಣ್ಣೆನ ಯಾವ ರೀತಿ ಕಾಯಿಸಿ ಮರಳು ಮರಳಾದ ತುಪ್ಪನ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಇದೇ ತಳ ದಪ್ಪ ಇರುವಂತಹ ಪಾತ್ರೆ ತೊಗೊಂಡಿದ್ದೀನಿ. ಒಂದು ಸಲ ತುಪ್ಪ ಮಾಡೋಕ್ಕಿಂತ ಮುಂಚೆ ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ, ಖಾರ ಖಾರವಾಗಿರಬಾರ್ದು. ಸೊ ನೋಡ್ಬೋದು, ನಾನಿಲ್ಲಿ ಸ್ವಲ್ಪ ಹೊಸ ಪಾತ್ರೆನೇ ತೊಗೊಂಡಿದ್ದೀನಿ. ಇದರಲ್ಲಿ ಒಂದೆರಡು ಸಲ ನೀರು ಕಾಯಿಸಿದ್ವಿ ಅಷ್ಟೇ. ಸೊ ಈ ಥರ ಪಾತ್ರೆ ತೊಗೊಂಡು ಇದರಲ್ಲಿ ನೀರೇನು ಇರಬಾರ್ದು, ನೀರೆಲ್ಲ ಬತ್ತಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ಲೇಮ್ ಲೋ ಅಲ್ಲೇ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಹಾಗೆ ಒಂದು ಸೌಟ್ ತೊಗೊಂಡಿದ್ದೀನಿ, ಸ್ವಲ್ಪ ಲೆಂತ್ ಇರುವಂತಹ ಸೌಟ್ ತೊಗೋಬೇಕು, ಏಕೆಂದರೆ ತುಪ್ಪ ಮಾಡುವಾಗ ಅದು ಬೆಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೆಂತ್ ಇರೋ ಸ್ಪೂನ್ ತೊಗೊಂಡ್ರೆ ಒಳ್ಳೆಯದು. ಸೊ ನೋಡಿ, ಈಗ ಪಾತ್ರೆ ಕೂಡ ಚೆನ್ನಾಗಿ ಕಾದಿದೆ. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಈ ತುಪ್ಪನ ಕಾಯಿಸ್ಕೊತಾ ಇದ್ದೀನಿ. ಫ್ಲೇಮ್ ತುಂಬಾ ಸಣ್ಣ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ಇವಾಗ ಪಾತ್ರೆ ಏನು ಇಟ್ಕೊಂಡಿದ್ನೋ ಅದನ್ನು ಬಿಸಿ ಮಾಡೋಕ್ಕೆ ಇಟ್ಬಿಡೋಣ. ಸ್ವಲ್ಪ ಬಿಸಿ ಆದಮೇಲೆ ಬೆಣ್ಣೆನ ಹಾಕ್ಕೋಬೇಕಾಗುತ್ತೆ ಇದಕ್ಕೆ. ಸೊ ಫ್ರೆಂಡ್ಸ್ ನೋಡ್ಬೋದು, ಬೆಣ್ಣೆ ಹಾಕಿದ್ಮೇಲೆ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ಕೊತಾನೆ ಇರಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ತಿರುಗಿಸ್ಕೊತಾ ಇದ್ದರೆ ಆ ಬೆಣ್ಣೆ ಎಲ್ಲ ಕರಗಿ ಒಂದು ಆಯಿಲ್ ಟೆಕ್ಸ್ಚರ್ ರೀತಿ ಆಗುತ್ತೆ. ಅದಾದಮೇಲೆ ಇದು ಒಂದು ಎರಡರಿಂದ ಮೂರು ಕುದಿ ಬರಲೇಬೇಕು. ಬಂದಮೇಲೆ ಎಲ್ಲ ಐಟಮ್ಸು ಹಾಕಬೇಕಾಗುತ್ತೆ, ಇಲ್ಲ ಅಂದರೆ ಅದು ಫ್ಲೇವರೇ ಬೇರೆ ಥರ ಆಗುತ್ತೆ. ಸೊ ದಪ್ಪ ಬಬಲ್ಸ್ ಎಲ್ಲ ಬಂದು ಕರ್ಗೋದ್ಮೇಲೆ ನಾವು ಈ ಒಂದು ಐಟಮ್ಸ್ನ ಹಾಕಬೇಕಾಗುತ್ತೆ. ಸೊ ನೋಡ್ಬೋದು, ಇವಾಗ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈಗ ಟೆಕ್ಸ್ಚರ್ ಬೇರೆ ಥರನೇ ಇರುತ್ತೆ, ಹಾಗೆ ಆ ಫ್ಲೇವರು ಕೂಡ ಬೇರೆ ಥರ ಕಾಣಿಸುತ್ತೆ. ಸೊ ಅದಾದ ನಂತರನೇ ನಾನಿಲ್ಲಿ ತಗೊಂಡಿರೋ ಅಂತಹ ಐಟಮ್ಸು. ಸೊ ಇವಾಗ ನಾನು ಮೆಂತ್ಯಕಾಳು, ಉಪ್ಪು ಮತ್ತು ಮೆಣಸಿನ್ಕಾಯಿ, ಲವಂಗ ಮತ್ತು ಏಲಕ್ಕಿ ಎಲ್ಲ ಹಾಕಿದ್ದೀನಿ. ಒಂದು ಮೆಣಸಿನ್ಕಾಯಿ ಹಾಕಿ, ಖಾರ ಏನು ಅನಿಸೋದಿಲ್ಲ. ಸೊ ಗುಂಟೂರು ಮೆಣಸಿನ್ಕಾಯಿ ಅಂತ ಬರುತ್ತಲ್ಲ, ಅದನ್ನು ಹಾಕಿ ಅದ್ರ ಫ್ಲೇವರೇ ಚೇಂಜ್ ಆಗುತ್ತೆ. ಹಾಗೆ ಬೆಳ್ಳುಳ್ಳಿ ಹಾಕೋದ್ರಿಂದ ಚಿಕ್ಕ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಏನಾದ್ರು ಇದ್ದರೆ ಅದು ಕೂಡ ಕಡಿಮೆ ಆಗಿ ಆ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ ಬೆಳ್ಳುಳ್ಳಿದು ಅಂತಲೇ ಹೇಳ್ಬೋದು. ಇದೆಲ್ಲ ಐಟಮ್ಸ್ ಹಾಕಿದ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೇನು ಇಳಿಸೋ ಟೈಮಲ್ಲಿ ನಾನು ತೊಗೊಂಡಿರೋಂತಹ ವೀಳ್ಯದೆಲೆ ಮತ್ತು ನುಗ್ಗೆ ಸೊಪ್ಪನ್ನ ಹಾಕಬೇಕು. ಅಲ್ಲಿವರೆಗೂ ಇದೆಲ್ಲ ಐಟಮ್ಸು ಅದರೊಳಗಡೆನೆ ಚೆನ್ನಾಗಿ ಕರ್ಗೋಗುತ್ತೆ. ಸೊ ಮೆಂತ್ಯ ಕಾಳು ನಿಮಗೆ ಈ ಥರ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಪುಡಿ ಮಾಡಿ ಕೂಡ ಹಾಕೋಬೋದು. ಸೊ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿಯೇ ಹಾಕ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಚಿಟಿಕೆ ಅರಶಿನ ಪುಡಿನ ಹಾಕ್ತಾ ಇದ್ದೀನಿ. ಅರಶಿನ ಪುಡಿನೂ ಅಷ್ಟೇ, ಇದು ಹಾಕೋದ್ರಿಂದ ಫ್ಲೋ ಕಲರ್ ಕೂಡ ಚೇಂಜ್ ಆಗುತ್ತೆ. ನಂತರ ಕಫ ಹೊಡೆಯೋ ಚಾನ್ಸಸ್ ಇರುತ್ತೆ ಈ ಅರಶಿನ ಪುಡಿಯಿಂದ. ನಂತರ ನಾನಿಲ್ಲಿ ಒಂದು ಸೀಕ್ರೆಟ್ ಐಟಮ್ಸ್ ತೋರಿಸ್ತಾ ಇದ್ದೀನಿ. ಏನಪ್ಪ ಅದು ಅಂದರೆ, ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ನಾನಿಲ್ಲಿ ಮಜ್ಜಿಗೆನ ಎತ್ತಿಟ್ಕೊಂಡಿದ್ದೆ. ಸೊ ಈ ಮಜ್ಜಿಗೆ ಹಾಕೋದ್ರಿಂದ ತುಪ್ಪ ಮರಳು ಮರಳಾಗಿ ಬರುತ್ತೆ. ಸೊ ಇದು ಹಿಂದಿನ ಕಾಲದಲ್ಲೆಲ್ಲ ಸೀಕ್ರೆಟ್ ವಸ್ತು ಅಂತಲೇ ಹೇಳ್ಬೋದು. ಅವಾಗೆಲ್ಲ ಇದೇ ಥರನೇ ಮಾಡ್ತಾಯಿದ್ರು, ಈಗ ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ. ಸೊ ನನಗೆ ನಮ್ಮ ಅಜ್ಜಿ ಇದೇ ಥರನೇ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಅದೇ ರೀತಿಯೇ ಟ್ರೈ ಮಾಡ್ತಾಯಿದ್ದೀನಿ. ಈ ಮಜ್ಜಿಗೆ ಎಲ್ಲ ಹಾಕಿದ್ಮೇಲೆ ಅದು ಬಬಲ್ಸ್ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಆ ಬಬಲ್ಸ್ ಎಲ್ಲ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ.
ಸೊ
ನೋಡ್ತಾ ಇರ್ಬೋದು, ಬಬಲ್ಸ್ ಎಲ್ಲ ಚೇಂಜ್ ಆಗಿದೆ. ಇವಾಗ ಲಾಸ್ಟ್ ಇನ್ನೇನು ಇನ್ನೊಂದು ಎರಡು ನಿಮಿಷ ಬಿಟ್ಟರೆ ಇಳಿಸ್ತೀವಿ ಅನ್ನೋ ಟೈಮಲ್ಲಿ ನಾನು ತೊಗೊಂಡಿರುವಂತಹ ಎರಡು ವೀಳ್ಯದೆಲೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಈ ಒಂದು ನುಗ್ಗೆ ಸೊಪ್ಪಿನ ಏನು ತೊಗೊಂಡಿದ್ನೋ ಪುಡಿ ಮಾಡಿಕೊಂಡು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಹಾಕಿದ್ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು. ಆ ವೀಳ್ಯದೆಲೆ ಮತ್ತು ನುಗ್ಗೆ ಸೊಪ್ಪು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಚೆನ್ನಾಗಿ ಅದರಲ್ಲಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಆ ಇದಾದ ನಂತರ ಬೇ ಆಫ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗೆ ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಇದೆಲ್ಲ ಅದಕ್ಕೆ ಚೆನ್ನಾಗಿ ಹಿಡಿಯೋವರೆಗೂ ಬಿಟ್ಟರೆ ಸಾಕು. ಇದಕ್ಕೆ ಮೇಲೇನು ಲಿಡ್ ಕ್ಲೋಸ್ ಮಾಡೋಕ್ಕೆ ಹೋಗಬೇಡಿ, ಅಂದರೆ ಪ್ಲೇಟೇನು ಮುಚ್ಚೋಕೆ ಹೋಗಬೇಡಿ. ಈ ಒಂದು ಬಿಸಿಗೆ ಪ್ಲೇಟಲ್ಲಿ ಪ್ಲೇಟ್ ಮೇಲ್ಗಡೆ ಎಲ್ಲ ನೀರು ನೀರು ಕಟ್ಕೊಂಡ್ಬಿಡುತ್ತೆ. ಸೊ ಆ ನೀರು ತುಪ್ಪದಲ್ಲಿ ಬಿದ್ದರೆ ತುಪ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಫ್ರೆಂಡ್ಸ್, ಇವಾಗ ತುಪ್ಪ ರೆಡಿ ಆಗಿದೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಹಾಗೆ ಒನ್ ಅವರ್ ಇಲ್ಲಾಂದರೆ ಒಂದು ಹಾಫ್ ಆನ್ ಅವರು ಸ್ವಲ್ಪ ಕೂಲ್ ಆಗ್ಲಿಕ್ಕೆ ಬಿಡಬೇಕಾಗುತ್ತೆ. ಸೊ ನಂತರ ನಾನಿಲ್ಲಿ ಒಂದು ಬಾಕ್ಸ್ ತಗೊಂಡಿದ್ದೀನಿ. ಇದು ಯಾವಾಗಲೂ ರೆಗ್ಯುಲರಾಗಿ ತುಪ್ಪ ಹಾಕ್ತೀವಲ್ವ, ಆ ಥರ ಬಾಕ್ಸ್ನ ತೊಗೊಂಡಿದ್ದೀನಿ. ಇದು ಫುಲ್ಲು ಡ್ರೈ ಆಗಿರಬೇಕು. ಸೊ ನೋಡ್ಬೋದು, ಒಂದ್ಸಲ ನೀಟಾಗಿ ವಾಶ್ ಮಾಡಿಕೊಂಡು ನೀಟಾಗಿ ಒಂದು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಸಾಕು. ಇದನ್ನು ಇವಾಗ ಈಗ ಟೀ ಸ ಟೀ ಎಲ್ಲ ಸೋಸ್ತಾರಲ್ವ, ಅದ್ರ ಜರಡಿ ಬರುತ್ತಲ್ವ, ಜಾಲರಿ ಅಂತಾರಲ್ವ, ಸೊ ಅದರಲ್ಲಿ ಸೋಸ್ಕೋಬೇಕಾಗುತ್ತೆ. ಗಟ್ಟಿ ಆದಮೇಲೆ ಸೋಸಿದ್ರೆ ಅದು ಮರಳು ಮರಳಾಗಿರುತ್ತಲ್ವ, ಅದು ಸೋಸೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈ ಥರ ನೀರು ಥರ ಇದ್ದಾಗಲೇ ಬೇಗ ಸೋಸ್ಕೊಬಿಡ್ಬೇಕು. ಅದು ಒನ್ ಅವರ್ ಬಿಟ್ಬಿಟ್ರೆ ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಸೊ ನನಗೆ ಈ ಬಾಕ್ಸಲ್ಲಿ ಅರ್ಧ ಪ್ರಮಾಣದಲ್ಲಿ ಬಂದಿದೆ. ಸೊ ನೋಡ್ಬೋದು, ಇದು ಒಂದು ಲೀಟ್ರಿಗಿಂತ ಸ್ವಲ್ಪ ಕಡಿಮೆನೇ ಇದೆ ಈ ಬಾಕ್ಸು. ಇದರಲ್ಲಿ ಅರ್ಧ ಬಂದಿತ್ತು. ಸೊ ಕಲರು ಟೆಕ್ಸ್ಚರು ಎರಡು ನೋಡ್ಬೋದು ನೀವು, ಈ ಥರ ಬಂದಿದೆ. ಸೊ ಇವಾಗ ಇದನ್ನು ಕ್ಯಾಪ್ ಮುಚ್ಬಿಟ್ಟು ಒಂದು ಟೂ ಅವರ್ಸ್ ಆದರೂ ಬಿಟ್ಟರೆ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಚಳಿ ಇದ್ದ ಚಳಿ ಇದ್ದರೆ ಬೇಗ ಗಟ್ಟಿ ಆಗುತ್ತೆ, ಸ್ವಲ್ಪ ಬಿಸಿಲೆಲ್ಲ ಇದ್ದರೆ ಒಂದಿನ ಪೂರ್ತಿ ಬೇಕು ಗಟ್ಟಿ ಆಗಲಿಕ್ಕೆ. ಸೊ ನೋಡ್ಬೋದು, ಒಂದಿನ ಬಿಟ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಗಟ್ಟಿ ಆಗಿದೆ ಅಂತ, ಹಾಗೆ ಮರಳು ಮರಳಾಗಿದೆ ಅಂತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Take care. Bye.